ಕಾರವಾರದ ಆರ್‌ಟಿಓ ಕಚೇರಿಗೆ ಸುಮಾರು ಹದಿನೈದು ಲಕ್ಷ ರೂಪಾಯಿ ಮೌಲ್ಯದ ಡಿಜಿಟಲೈಸ್ಡ್ ಸಿಮ್ಯುಲೇಟರ್ ಯಂತ್ರ ಆಗಮಿಸಿದ್ದು, ಇದರಲ್ಲಿ ಕುಳಿತು ಕಾರನ್ನು ಚಲಾಯಿಸುವ ನೈಜ ಅನುಭವ ಪಡೆದುಕೊಳ್ಳಬಹುದಾಗಿದೆ. ಈ ಸಿಮ್ಯುಲೇಟರ್ ಯಂತ್ರವನ್ನ ಆರ್‌ಟಿಓ ಕಚೇರಿಯ ಕೊಠಡಿಯಲ್ಲಿ ಇರಿಸಲಾಗಿದ್ದು, ಇದಕ್ಕೆ ಕಂಪ್ಯೂಟರ್ ಹಾಗೂ ವಿದ್ಯುತ್ ಸಂಪರ್ಕವನ್ನ ಕಲ್ಪಿಸಲಾಗಿದೆ. ಇದರಲ್ಲಿ ಕುಳಿತ ವ್ಯಕ್ತಿ ಕಾರನ್ನ ಆರಂಭಿಸುವುದರಿಂದ ಹಿಡಿದು brake, clutch, accelerator, gear, steering ಸಹಿತ ನೈಜವಾಗಿ ಕಾರನ್ನ ಚಲಾಯಿಸಿದಂತೆ ಚಲಾಯಿಸಬಹುದು. ಸ್ಟೇರಿಂಗ್ ಬಳಕೆ, ಬ್ರೇಕ್ ಬಳಕೆ, ನಿಯಂತ್ರಿತ ವೇಗವರ್ಧನೆ, ಸಿಗ್ನಲ್ಗಳು ಮತ್ತು ರಸ್ತೆ ಚಿಹ್ನೆಗಳನ್ನ ಗಮನದಲ್ಲಿಟ್ಟುಕೊಂಡು ಎದುರಿಗೆ ಬರುವ ಜನರು ಮತ್ತು ತಿರುವುಗಳ ಸುತ್ತಲೂ ಕುಶಲತೆಯಿಂದ ಚಾಲನೆ ಮಾಡುವ ಅನುಭವ ಪಡೆದುಕೊಳ್ಳಬಹುದು. ಎದುರಿಗೆ ಮೂರು ಕಂಪ್ಯೂಟರ್ ಸ್ಕ್ರೀನರ್ಗಳಿದ್ದು, ಅಕ್ಕಪಕ್ಕದ ಸ್ಕ್ರೀನ್ನಲ್ಲಿ ರಸ್ತೆ ಪಕ್ಕದ ದೃಶ್ಯ ತೋರಿಸಿದ್ರೆ ಎದುರಿನ ಸ್ಕ್ರೀನ್ನಲ್ಲಿ ಎದುರಿಗೆ ಇರುವ ರಸ್ತೆಯ ದೃಶ್ಯಾವಳಿ ಕಾಣಿಸುತ್ತದೆ. ವರ್ಚುವಲ್ ರಸ್ತೆಯಲ್ಲಿ ವಾಹನ ಚಲಾಯಿಸುವ ಅನುಭವ ಇದರಲ್ಲಿ ಪಡೆದುಕೊಳ್ಳಬಹುದು. ಧಾರಾಕಾರ ಮಳೆ ಸುರಿಯುತ್ತಿರುವ ಸಂದರ್ಭ ಇಳಿಜಾರು ರಸ್ತೆ, ಏರು ರಸ್ತೆ, ಹೆದ್ದಾರಿ, ಸುರಂಗ, ಕಚ್ಚಾ ರಸ್ತೆ, ಹೆಚ್ಚು ಟ್ರಾಫಿಕ್ ಇರುವ ರಸ್ತೆ, ಎಕ್ಸ್ಪ್ರೆಸ್ ವೇ, ರಿವರ್ಸ್ ಡ್ರೈವಿಂಗ್ ಸೇರಿದಂತೆ ಸುಮಾರು ಹದಿನೈದು ವಿಭಿನ್ನ ರಸ್ತೆ ಪರಿಸ್ಥಿತಿಗಳಲ್ಲಿ ಕಾರನ್ನ ಚಲಾಯಿಸುವ ಅನುಭವ ಪಡೆದುಕೊಳ್ಳಬಹುದಾಗಿದೆ. ವಾಹನ ತರಬೇತಿ ಶಾಲೆಗಳಲ್ಲಿ ಸಿಮ್ಯುಲೇಟರ್ ಮೂಲಕ ತರಬೇತಿಯನ್ನ ನೀಡಲಾಗುತ್ತದೆ. ಆದರೆ ಆರ್‌ಟಿಓ ಕಚೇರಿಯಲ್ಲಿ ಇದರ ಬಳಕೆ ಹೇಗೆ ಎನ್ನುವ ಬಗ್ಗೆ ಇನ್ನಷ್ಟೇ ಮಾರ್ಗಸೂಚಿ ಬರಬೇಕಾಗಿದೆ. ವಾಹನ ಲೈಸೆನ್ಸ್ ನೀಡುವ ಮುನ್ನ ಸಿಮ್ಯುಲೇಟರ್ನಲ್ಲಿ ವಾಹನ ಚಾಲನೆ ಕೌಶಲ್ಯ ಪರೀಕ್ಷಿಸಿ ನಂತರ ನೈಜ ಚಲನೆಗೆ ಅವಕಾಶ ನೀಡುವ ಸಾಧ್ಯತೆಗಳಿವೆ. ಎಲ್ಲಾ ಚಾಲಕರನ್ನ ಒಂದೇ ಪರಿಸ್ಥಿತಿಯಲ್ಲಿ ಪರೀಕ್ಷಿಸುವ ಪ್ರಮಾಣಿತ ಪರೀಕ್ಷಾ ಪ್ರಕ್ರಿಯೆಗೆ ಸಿಮ್ಯುಲೇಟರ್ ನೆರವಾಗಲಿದೆ. ಅಂತಿಮ ಚಾಲನಾ ಪರೀಕ್ಷೆಗೆ ಹೋಗಲು ಆಕಾಂಕ್ಷಿಗಳು ಸಿಮ್ಯುಲೇಟರ್ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗುವುದು ಕಡ್ಡಾಯವಲ್ಲ. ಆದರೆ ಸಿಮ್ಯುಲೇಟರ್ಗಳು ಆರ್‌ಟಿಓ ಅಧಿಕಾರಿಗಳಿಗೆ ಹಲವು ರೀತಿಯಲ್ಲಿ ಸಹಾಯ ಮಾಡುತ್ತದೆ ಎನ್ನುವ ಅಭಿಪ್ರಾಯವಿದೆ. ಕಾರವಾರ ಆರ್‌ಟಿಓ ಕಚೇರಿಗೆ ಆಗಮಿಸಿರುವ ಸಿಮ್ಯುಲೇಟರ್ ಬಳಕೆ ಪ್ರದರ್ಶಿಸಿದ ಆರ್‌ಟಿಓ ರವಿ ಬಿಸ್ರಳ್ಳಿಯವರು ಈ ಬಗ್ಗೆ ಮಾಹಿತಿ ನೀಡಿ, ಸದ್ಯಕ್ಕೆ ನಮಗೆ ಸಿಮ್ಯುಲೇಟರ್ ನೀಡಿದ್ದಾರೆ, ಆದರೆ ಇದರ ಬಳಕೆ ಹೇಗೆ ಎನ್ನುವ ಬಗ್ಗೆ ನಮಗೆ ಇನ್ನೂ ಸಮರ್ಪಕ ಮಾರ್ಗಸೂಚಿ ಬಂದಿಲ್ಲ. ಪ್ರತಿಯೊಂದು ವಾಹನ ಚಾಲನೆ ತರಬೇತಿ ಕೇಂದ್ರದಲ್ಲಿ ಸಿಮ್ಯುಲೇಟರ್ ಇರಬೇಕಾಗುತ್ತದೆ. ನೈಜವಾಗಿ ಕಾರನ್ನು ಚಲಾಯಿಸುವ ಅನುಭವ ದೊರಕುತ್ತದೆ. ಸುಮಾರು ಇಪ್ಪತ್ತು ದಿನ ಸಿಮ್ಯುಲೇಟರ್ ಬಳಕೆ ಮಾಡಿದ್ರೆ ಕಾರು ಚಾಲನೆಯ ಸಮಗ್ರ ಮಾಹಿತಿ ದೊರಕುತ್ತದೆ.
ಇದರಿಂದ ಭಾಳಷ್ಟು ಲಾಭ ಅದ. ಸೇಮ್ ಕಾರ್ ಡ್ರೈವಿಂಗ್ ಮಾಡ್ದಂಗೆ ಆಗ್ತದೆ.
ಹ್ಞೂ
ಈ ತರಬೇತಿಗೆ ತಿಂಗಳ ಒಂದು ತಿಂಗಳು ಇಪ್ಪತ್ನಾಲ್ಕು ದಿವಸ ಅಂತೇಳಿ ಪ್ರತಿ ದಿವಸ ಆರು ಕಿಲೋಮೀಟರ್ ಕೊಡ್ತಾರೆ.
ಹ್ಞೂ
ಅದ್ರ ಬಗ್ಗೆ ಇದು ಇದರಲ್ಲೇ ಒಂದು ಮಿನಿಮಮ್ ಹದಿನೈದು ಇಪ್ಪತ್ತು ದಿವಸ ಮಾಡಿದ್ರೆ ಪರ್ಫೆಕ್ಟ್ ಟ್ರೈ ಟ್ರೈನಿಂಗ್ ಆಗ್ತದೆ. ಮತ್ತು ಟೈಪ್ಸ್ ಆಫ್ ಡ್ರೈವಿಂಗ್ ಇದೆ, ಏ hill driving, rain driving, up and reverse driving ಮತ್ತು ಟ್ರಾಫಿಕ್ ಡ್ರೈವಿಂಗು, ಈ type the express way driving, D different type of driving ಇದೆ.
ಹ್ಞೂ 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 ಹ್ಞೂ
ಇದು ಪೂರ್ತಿ ಇದರಲ್ಲಿ ಪ್ರಾಕ್ಟೀಸ್ ಮಾಡಿದ್ರೆ ಅದು ಹಂಡ್ರೆಡ್ ಪರ್ಸೆಂಟ್ ಇದು ಪರ್ಫೆಕ್ಟ್ ಆಗ್ತದೆ.
ಹ್ಞೂ
ಮುಂದೆ ಕ್ಲಚ್ಚು, ಬ್ರೇಕು ಎಲ್ಲ ಸಿಸ್ಟಮ್ ಇರ್ತದೆ, ಬಟ್ ರನ್ನಿಂಗ್ ಇರೋದಿಲ್ಲ.
ಹ್ಞೂ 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 ಹ್ಞೂ
ಅದ್ಮೇಲೆ ಮೂಮೆಂಟ್ ಮಾತ್ರ ಇದು ಟಿ ವಿ ಒಳಗೆ ಟೈಪ್ ತೋರಿಸ್ತಾರೆ.
ಸರ್, ಈಗ ಈ ಮೂರು ಸ್ಕ್ರೀನ್ ಇದೆಯಲ್ಲ, ಅದರದ್ದೇನು ಉಪಯೋಗ?
ಒಂದು ಲೆಫ್ಟ್ ಸೈಡು, ಒಂದು ರೈಟ್ ಸೈಡು, ಒಂದು ಫ್ರಂಟು
ಫ್ರಂಟಲ್ಲಿ ಮತ್ತು ಇದರಲ್ಲಿ ಸ್ಪೀಡ್ ವೇರಿಯೇಷನ್ ಎಲ್ಲ ಮಾಡ್ಬೋದಾ?
ಮಾಡ್ಬೋದು. ಮಾಡಿ first gear, second gear, third and fourth gear ಹಾಕ್ಬೋದು, ರಿವರ್ಸ್ ಹಾಕ್ಬೋದು.
ಹ್ಞೂ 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 ಹ್ಞೂ
ಅಂದಾಜು ಇವ್ರು ಗೌರ್ಮೆಂಟಿನ ಪ್ರಕಾರ ಅವ್ರು ಹದಿನೈದು ಲಕ್ಷ ಇಷ್ಟೊಂದು ಇನ್ಕ್ಲೂಡಿಂಗ್ ತ್ರೀ ಇಯರ್ಸದ್ದು ವಾರಂಟಿ ಪ್ಲಸ್ ಟ್ರೈನಿಂಗ್ ಫೀಸು ಅಂತೆಲ್ಲ ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಅದು ಎರಡರಿಂದ ಎರಡೂವರೆ ಲಕ್ಷ ರೂಪಾಯಿ ಇದೆ ಹೊರಗಡೆ. ಇದು ಸ್ವಲ್ಪ ಸ್ಟ್ಯಾಂಡರ್ಡ್ ಇದೆ, ಇದು ಸ್ವಲ್ಪ ಜಾಸ್ತಿ ಇರ್ಬೋದು.
ಹೊರಗಡೆ. ಹ್ಞೂ ಹ್ಞೂ
ಸಿಂಪಲಾಗಿ ಒಂದು ಮಿನಿಮಮ್ ಅಂದರೆ two one two lakhs two and half ಲ್ಯಾಕ್ಸ್ನಾಗೂ available ಅದು.
ಹ್ಞೂ.
Gokarna ಮುಖ್ಯ ಕಡಲ ತೀರದಲ್ಲಿ ನೂತನವಾಗಿ ನಿರ್ಮಿಸಿದ ಮೀನು ಮಾರುಕಟ್ಟೆ ಇನ್ನೂ ಬಳಕೆಗೆ ಸಿಗದೆ ಹಾಗೆ ಉಳಿದಿದ್ದು, ರಸ್ತೆ ಅಂಚಿನ ವಾಹನ ದಟ್ಟಣೆ ಪ್ರದೇಶದಲ್ಲಿ ಮೀನು ವಹಿವಾಟು ಮುಂದುವರೆದಿದೆ. ಮುಖ್ಯ ರಸ್ತೆಯ ಅಂಚಿನಲ್ಲಿ ವಾರದ ಸಂತೆ ವಾಹನ ಸಂಚಾರದ ಇಕ್ಕಟ್ಟಿನ ಜಾಗದಲ್ಲಿ ಮುಂದುವರೆದರೆ, ಇದಕ್ಕಾಗಿ ಎರಡು ವರ್ಷದ ಹಿಂದೆ ನಿರ್ಮಿಸಿದ ಮಾರುಕಟ್ಟೆ ಪ್ರಾಂಗಣ ಉದ್ಘಾಟನೆಗೊಳ್ಳದೆ ಕಾಲ ಕಳೆಯುತ್ತಿದೆ. ಪ್ರವಾಸಿಗರಿಗೆ ಅವಶ್ಯವಿರುವ ಶೌಚಾಲಯ, ಸ್ನಾನಗೃಹಗಳ ಕೊರತೆ ನಿರಂತರವಿದ್ದು, ಈ ಸಮಸ್ಯೆಯ ಪರಿಹಾರಕ್ಕಾಗಿ ಎರಡು ಕಡೆ ನಿರ್ಮಿಸಿದ ಶೌಚಗೃಹ ಬಳಕೆಗೆ ಸಿಗದೆ ದೂರವಾಗಿದೆ. ಪ್ರವಾಸಿ ತಾಣದಲ್ಲಿ ತೀರಾ ಅಗತ್ಯವಿರುವ ಯೋಜನೆಗಳು ಜಾರಿಯಾಗಿ ಪೂರ್ಣಗೊಂಡರೂ ಬಳಕೆಗೆ ಸಿಗದಿರುವುದರ ಹಿಂದಿನ ರಹಸ್ಯವೇನು ಎಂದು ಸಾರ್ವಜನಿಕರು ಪ್ರಶ್ನಿಸುತ್ತಿದ್ದಾರೆ. ಜನರ ಹಣದಿಂದ ಲಕ್ಷಾಂತರ ರೂಪಾಯಿ ವ್ಯಯಿಸಿ ಕಟ್ಟಿದ ಕಟ್ಟಡ ನಿರ್ಮಿಸಿ ವರ್ಷ ಕಳೆದ್ರೂ ಲೋಕಾರ್ಪಣೆ ಮಾಡಿಲ್ಲ. ಏಕಮುಖ ಸಂಚಾರ ವ್ಯವಸ್ಥೆಯಲ್ಲಿ ಊರಿನಿಂದ ಹೊರಗಡೆ ಹೋಗುವ ಮುಖ್ಯ ರಸ್ತೆಯ ಅಂಚಿನಲ್ಲಿ ಹಲವು ವರ್ಷಗಳಿಂದ ಮೀನು ಮಾರಾಟ ನಡೆಯುತ್ತಿದೆ. ಆದರೆ ಇಲ್ಲಿ ಅಧಿಕ ವಾಹನ ಸಂಚಾರದಲ್ಲಿ ಸಂಚಾರ ದಟ್ಟಣೆ ಉಂಟಾಗುತ್ತದೆ. ಮಳೆಗಾಲದಲ್ಲಿ ನೀರು ತುಂಬಿ ವಹಿವಾಟಿಗೆ ತೊಡಕಾಗುತ್ತದೆ. ಇದಕ್ಕಾಗಿಯೇ ಮುಖ್ಯ ಕಡಲ ತೀರದಲ್ಲಿ ಕರಾವಳಿ ಅಭಿವೃದ್ಧಿ ಪ್ರಾಧಿಕಾರದಿಂದ ಮೀನು ಮಾರುಕಟ್ಟೆ ಪ್ರಾಂಗಣ ನಿರ್ಮಾಣವಾಗಿದ್ದು, ಮೀನು ಮಾರುವ ಮಹಿಳೆಯರು ಅಲ್ಲಿ ಕುಳಿತು ವ್ಯಾಪಾರ ಮಾಡಲು ಅನುವು ಮಾಡಿಕೊಡುವ ಉದ್ದೇಶ ಹೊಂದಿದೆ. ವಾರದ ಸಂತೆಯನ್ನ ಮೇಲಿನ ಕೇರಿ ಮುಖ್ಯ ರಸ್ತೆಯಲ್ಲಿ ಮಾಡುತ್ತಿದ್ದು, ರಸ್ತೆ ಇಕ್ಕೆಲಗಳಲ್ಲಿ ಅಂಗಡಿ ಹಾಕುವುದರಿಂದ ವಾಹನ ದಟ್ಟಣೆ ಉಂಟಾಗುತ್ತಿದೆ. ವ್ಯಾಪಾರಸ್ಥರಿಗೂ ಜೀವ ಭಯದಲ್ಲೇ ವಹಿವಾಟು ನಡೆಸಿದ್ರೆ ಪಾದಚಾರಿಗಳು ಜೀವ ಕೈಯಲ್ಲಿ ಹಿಡಿದು ಸಾಗಬೇಕಿದೆ. ಈ ಸಮಸ್ಯೆಯ ಪರಿಹಾರಕ್ಕಾಗಿಯೇ ಕೃಷಿ ಉತ್ಪನ್ನ ಮಾರುಕಟ್ಟೆ ಜಾಗದಲ್ಲಿ ಕಳೆದ ಎರಡು ವರ್ಷದ ಹಿಂದೆ ಮಾರುಕಟ್ಟೆ ಪ್ರಾಂಗಣ ನಿರ್ಮಾಣ ಮಾಡಿದ್ದು, ಈ ವಿಶಾಲ ಜಾಗದಲ್ಲಿ ವಾರದ ಸಂತೆ ನಡೆಸುವಂತೆ ಜನರು ಆಗ್ರಹಿಸುತ್ತಾ ಬಂದಿದ್ದು, ಇದುವರೆಗೂ ಸ್ಥಳಾಂತರಗೊಳಿಸದೆ ಸತಾಯಿಸಲಾಗುತ್ತಿದೆ. ಗೋಕರ್ಣಕ್ಕೆ ಭೇಟಿ ನೀಡುವ ಪ್ರವಾಸಿಗರು ಶೌಚ, ಸ್ನಾನಕ್ಕೆ ಹೋಗಬೇಕೆಂದ್ರೆ ಸೀಮಿತ ಸಂಖ್ಯೆಯಲ್ಲಿ ಇರುವ ಅಲ್ಲೊಂದು ಇಲ್ಲೊಂದು ಶೌಚಾಲಯ ಅವಲಂಬಿಸಿದ್ದು, ಅಧಿಕ ಸಂಖ್ಯೆಯಲ್ಲಿ ಜನರು ಬಂದಾಗ ಬಯಲು ಮಲವಿಸರ್ಜನೆ ಮಾಡುತ್ತಿದ್ದಾರೆ. ಇನ್ನು ಮಹಿಳೆಯರ ಪಾಡು ಹೇಳತೀರದ್ದಾಗಿದೆ. ಇದಕ್ಕಾಗಿಯೇ ಬಸ್ ನಿಲ್ದಾಣ ಮತ್ತು ಮುಖ್ಯ ಕಡಲ ತೀರದಲ್ಲಿ ನಿರ್ಮಿಸಿದ ನೂತನ ಶೌಚಾಲಯ ನಿರ್ಮಿಸಿ ವರ್ಷ ಕಳೆಯುತ್ತಾ ಬಂದಿದೆ. ಆದರೆ ಇದುವರೆಗೂ ಬಳಕೆ ನೀಡದೆ ಬೀಗ ಹಾಕಲಾಗಿದೆ. ಮೀನು ಮಾರುಕಟ್ಟೆ ಸ್ಥಳಾಂತರಕ್ಕೆ ಮೀನು ಮಾರಾಟ ಮಾಡುವ ಮೀನುಗಾರ ಮಹಿಳೆಯರೇ ವಿರೋಧವನ್ನ ವ್ಯಕ್ತಪಡಿಸುತ್ತಾರೆ ಎನ್ನಲಾಗುತ್ತಿದೆ. ಆದರೆ ವಾರದ ಸಂತೆ ಸ್ಥಳಾಂತರಕ್ಕೆ ಜಿಲ್ಲಾ ಪಂಚಾಯತ್ ಸಾಮಾನ್ಯ ಸಭೆಯಲ್ಲಿ ನಿರ್ಣಯವಾಗಿದ್ದು, ಜನರು ಸಹ ಸಾಕಷ್ಟು ಬಾರಿ ಸಂತೆ ಸ್ಥಳಾಂತರಿಸುವಂತೆ ಗ್ರಾಮ ಪಂಚಾಯತ್ಗೆ ಮನವಿಯನ್ನ ಸಲ್ಲಿಸಿದ್ದಾರೆ. ಇದು ಇನ್ನೂ ಕಾರ್ಯಗತವಾಗದಿರುವುದು ಏಕೆ ಎಂಬುದೇ ತಿಳಿಯದಾಗಿದೆ. ಕರಾವಳಿ ಮುಂಜಾವು ಡಿಜಿಟಲ್ಗಾಗಿ ವಿನಾಯಕ್ ಶಾಸ್ತ್ರಿ, Gokarna.
ಜಿಲ್ಲೆಯಲ್ಲಿ ಆರು ವಿಧಾನಸಭಾ ಕ್ಷೇತ್ರಗಳಿದ್ರೂ ಒಂದೂ ಸಹ ಪರಿಶಿಷ್ಟ ಜಾತಿಗಾಗಿ ಮೀಸಲಾಗಿಲ್ಲ. ಅದಕ್ಕಾಗಿ ವಿಧಾನಸಭಾ ಚುನಾವಣೆಯಲ್ಲಿ ಜಿಲ್ಲೆಯ ಕ್ಷೇತ್ರಗಳಲ್ಲೂ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಪಕ್ಷದಿಂದ ಅಭ್ಯರ್ಥಿಗಳನ್ನು ನಿಲ್ಲಿಸಲಾಗುವುದು ಎಂದು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಪಕ್ಷದ ರಾಜ್ಯ ಉಪಾಧ್ಯಕ್ಷ ಚಿದಾನಂದ್ ಹರಿಜನ್ ತಿಳಿಸಿದರು.
ಮಂಗಳವಾರದಂದು ಕಾರವಾರ ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡುತ್ತಿದ್ದರು. ಕೇಂದ್ರ ಸರ್ಕಾರದಲ್ಲಿ ನಮ್ಮ ಪಕ್ಷ ಬಿಜೆಪಿ ಪಕ್ಷದ ಜೊತೆಗೆ ಮೈತ್ರಿ ಮಾಡಿಕೊಂಡಿದ್ದು, ನಮ್ಮ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ ರಾಮದಾಸ್ ಅಠವಲೆ ಕೇಂದ್ರ ಸಚಿವರಾಗಿದ್ದಾರೆ. ರಾಜ್ಯದಲ್ಲೂ ಬಿಜೆಪಿ ನಮ್ಮ ಪಕ್ಷದ ಜೊತೆಗೆ ಮೈತ್ರಿ ಮಾಡಿಕೊಂಡು ಕೆಲ ಕ್ಷೇತ್ರಗಳನ್ನ ನಮಗೆ ಬಿಟ್ಟುಕೊಡಬೇಕು. ಇಲ್ಲದಿದ್ದರೆ ರಾಜ್ಯದ ಎಲ್ಲಾ ಎರಡ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿ ನಮ್ಮ ಪಕ್ಷದ ವತಿಯಿಂದ ಅಭ್ಯರ್ಥಿಗಳನ್ನ ನಿಲ್ಲಿಸಲಿದ್ದೇವೆ. ಮಾರ್ಚ್ ಇಪ್ಪತ್ಮೂರರಂದು ಶಿರಸಿಯ ಅಂಬೇಡ್ಕರ್ ಭವನದಲ್ಲಿ ಜಿಲ್ಲಾ ಮಟ್ಟದ ಆರ್ಪಿಐ ಪಕ್ಷದ ಕಾರ್ಯಕರ್ತರ ಜಾಗೃತಿ ಸಮಾವೇಶ ನಡೆಯಲಿದ್ದು, ಸಮಾವೇಶಕ್ಕೆ ಉದ್ಘಾಟಕರಾಗಿ ಕೇಂದ್ರ ಸಚಿವ ಹಾಗೂ ಆರ್ಪಿಐ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ ರಾಮದಾಸ್ ಅಠವಲೆ ಆಗಮಿಸಲಿದ್ದು, ಚುನಾವಣೆಯ ಬಗ್ಗೆ ಪಕ್ಷದ ನಿರ್ಣಯವನ್ನ ಸಮಾವೇಶದಲ್ಲಿ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು.
ಎರಡು ಹಿಂದೆ ಎರಡು ಎಂ ಎಂ ಎಲ್ ಎಗೂ ಪಕ್ಷೇತರ ಅಭ್ಯರ್ಥಿಯಾಗಿ ನಿಂತೇನೆ, ಹಿಂದೆ ಸರ್ದಿಲ್ಲ. ಎಂ ಪಿನೂ ನಾ ಮಾಡಿದ್ದೇನೆ. ಇತ್ಲಾಗ ಹಣದ ಬಲ ಜಾಸ್ತಿ ಇರ್ತೈತಿ. ಆದ್ರೆ ಇವತ್ತು ಅಂಬೇಡ್ಕರ್ ಹಕ್ಕು ಅದನ್ನ ನಾವು ತೋರಿಸ್ಕೊಡ್ಲಿಕ್ಕೆ ನಮ್ಮ ಹಕ್ಕು ನಾವು ಇವತ್ತು ಎಮ್ ಎಲ್ ಎ ನಿಂತ್ರ ನಮ್ಮ ಹೋ ಹೋಟ ಬೇರೆದವ್ರು ಹಾಕೋದ್ಕಿಂತ ನಮ್ಮ ಹಕ್ಕು ನಾವು ಅವ್ರ ಹಕ್ಕಿಗಾಗಿ ಹೋರಾಟ ಮಾಡಿದ್ದೇವೆ, ಸಂವಿಧಾನ ಬರೆದಿದ್ದೇವೆ. ಅದಕ್ಕೆ ಎಲ್ಲರೂ ಮತದಾರರು ಮತದಾರರು ಹೆಚ್ಚಿನ ಸಂಖ್ಯೆಯಲ್ಲಿ ಗಮನ ಕೊಟ್ಟು ಒಳ್ಳೆಯ ಅಭ್ಯರ್ಥಿಗೆ, ನೀವು ಯಾರಿಗೂ ಆರಿಸ್ರಿ, ಒಳ್ಳೆಯ ಅಭ್ಯರ್ಥಿಗೆ ಆರಿಸ್ರಿ ಅಂತ ಹೇಳಿ ನಾನು ತ ಪತ್ರಿಕಾ ಮಾಧ್ಯಮದಲ್ಲಿ ಕೈ ಮುಗಿದು ವಿನಂತಿ ಮಾಡ್ತಾ ಇದ್ದೀನಿ. ಎಲ್ಲ ವೋಟರ್ಸ್ಗೆ ಎಲ್ಲ ತಮ್ಮ ಹಕ್ಕಿ ಒಳ್ಳೆಯವ್ರಿಗೆ ಹಾಕ್ರಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಪಕ್ಷದ ಪದಾಧಿಕಾರಿ ಶಂಕರ್ ಅಜ್ಮನಿ ಮಾತನಾಡಿ, ಆರ್ಪಿಐ ಪಕ್ಷ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಥಾಪಿಸಿದ ಪಕ್ಷವಾಗಿದ್ದು, ಪಕ್ಷವನ್ನ ರಾಜ್ಯದಲ್ಲಿ ಹಾಗೂ ಜಿಲ್ಲೆಯಲ್ಲೂ ಸಕ್ರಿಯಗೊಳಿಸುವ ಕಾರ್ಯ ನಡೆಯುತ್ತಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಆರ್ಪಿಐ ಜಿಲ್ಲಾಧ್ಯಕ್ಷ ದೀಪಕ್ ಆರ್ ಕಾನಡೆ, ಶಂಕರ್ ಎಂ ಸಾಗರ್ಕರ್, ಯಲ್ಲಪ್ಪ ವಡ್ಡರ್, ನಾಗೇಶ್ ರಾವ್ ಉಪಸ್ಥಿತರಿದ್ದರು.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.